ವರ್ತೂರ್ ಬಂದು ಯಾರಿಗಾದ್ರೂ ಒಂದ್ಸಲಿ ಕನೆಕ್ಟ್ ಆದರೆ, ನಾನು ಹೇಳಿದ್ನಲ್ಲ ಸರ್, ಗೋವಿದ್ದಂಗೆ ಅವನು. ತುಕಾಲಿ ಜೊತೆ ತುಂಬ ಕನೆಕ್ಟ್ ಆಗ್ಬಿಟ್ಟಿದ್ದ. ಆ್ಯಂಡ್ ಈಗಲೂ ಕೂಡ ಅವರು ಟಚ್ನಲ್ಲೇ ಇದ್ದಾರೆ. ಬಟ್ ಆ ಮೂಮೆಂಟ್ ಅವ್ರು ಬೇರೆ ಆದಾಗ ನಮಗೆ ಬೇಜಾರಾಯಿತು.
ಇದ್ರಲ್ಲಿ ಇಕ್ಬೇಕಾ?
ಹಾ, ಇಕ್ಬಿಡಿ, ಇಕ್ಬಿಡಿ.
ನನ್ಕ ಬಟ್ಟೆ ಒಂದ್ ಜೊತೆ ಬಟ್ಟೆ ಇದೇ ತರದ ನೋಡ, ಅಳ್ತೀಯನ?
ಆಯ್ತು.
ಥು, ಹೋಗ್. ನಾನು ಹೆಂಗಿರ್ಲಿ ಇಲ್ಲಿ?
ಬೇಜಾರಾಗತ್ತೆ ಸರ್. ಅಂದರೆ ನಾನು ಹೇಳಿದ್ನಲ್ಲ, ಸಂತು ಪಂತು ಇಬ್ರು ತುಂಬ ಒಳ್ಳೆ ಫ್ರೆಂಡ್ಸ್. ಆ್ಯಂಡ್ ವರ್ತೂರ್ ಬಂದು ಯಾರಿಗಾದ್ರೂ ಒಂದ್ಸಲಿ ಕನೆಕ್ಟ್ ಆದರೆ, ನಾನು ಹೇಳಿದ್ನಲ್ಲ ಸರ್, ಗೋವಿದ್ದಂಗೆ ಅವನು.
ಹ್ಮ್ ಹ್ಮ್
ತುಂಬ ತುಂಬ ವ್ಯಕ್ತಿತ್ವನೇ ಹಂಗೆ.
ಮಾತೃಹೃದಯ.
ತುಕಾಲಿ ಜೊತೆ ತುಂಬ ಕನೆಕ್ಟ್ ಆಗ್ಬಿಟ್ಟಿದ್ದ. ಆ್ಯಂಡ್ ಈಗಲೂ ಕೂಡ ಅವರು ಟಚ್ನಲ್ಲೇ ಇದ್ದಾರೆ. ಬಟ್ ಆ ಮೂಮೆಂಟ್ ಅವ್ರು ಬೇರೆ ಆದಾಗ ನಮಗೆ ಬೇಜಾರಾಯಿತು.
ಹ್ಮ್ ಹ್ಮ್
ಛೇ, ಏನಿದು ಸಪ್ರೇಟ್ ಆಗ್ಬಿಟ್ರಲ್ಲ ಅಂತ ಅಂದ್ಬಿಟ್ಟು. ಯಾವತ್ತೂ ಅಂದರೆ ಒಂದು ಫ್ರೆಂಡ್ಶಿಪ್ನ ನಾವು ನೋಡಿದಾಗ ಅವ್ರನ್ನ ಜೊತೆಯಲ್ಲಿರೋದಕ್ಕೆ ಹೆಲ್ಪ್ ಮಾಡಬೇಕೇ ಹೊರತು ಬೇರೆ ಮಾಡೋದಕ್ಕೆ ಹೆಲ್ಪ್ ಮಾಡಬಾರ್ದು. ಅದು ನೋಡಿದಾಗ ಸಖತ್ ಹಾರ್ಟ್ ಬ್ರೇಕಿಂಗ್ ಮೂಮೆಂಟ್. ನಾನು ಅಲ್ಲಿ ನಿಂತ್ಕೊಂಡು ನೋಡಿದಾಗ ನನಗೆ ತುಂಬ ಬೇಜಾರಾಯಿತು. ಚೆನ್ನಾಗಿರಲಿ ಸರ್ ಅವ್ರ ಫ್ರೆಂಡ್ಶಿಪ್ಪು, ಹೀಗೆ 100 ಕಾಲ ಚೆನ್ನಾಗಿರಲಿ.